ಈಗ ಶ್ರೀ ಹರೀಶ್ ಆರ್ ಹಿರೇಮಠ V S N A ಇವರಿಗೆ ಬಸವ ಭೂಷಣ ಪ್ರಶಸ್ತಿ. ಅಪ್ಪಟ ಕನ್ನಡ ಅಭಿಮಾನಿಗಳಾದ ಶ್ರೀ ಹರೀಶ್ ಆರ್ ಹಿರೇಮಠರವರು ಪ್ರಸ್ತುತ ಪ್ರಸ್ತುತ ಅಮೆರಿಕದ ಹ್ಯೂಸ್ಟನ್ ನಿವಾಸಿಗಳಾಗಿದ್ದಾರೆ. ಹಲವಾರು ಕಾರ್ಪೊರೇಟ್ ಸಂಸ್ಥೆಗಳಲ್ಲಿ ಪ್ರತಿಷ್ಠಿತ ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿದ ಇವರು ಇದೀಗ ಹ್ಯೂಸ್ಟನ್ನ ಹಿರೇಡಮ್ಸ್ ಕಾರ್ಪೊರೇಷನ್ನಲ್ಲಿ ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾ ಇದ್ದಾರೆ. ಕನ್ನಡದ ಲೇಖಕರು ಹಾಗೂ ಶಿಕ್ಷಕರ ಕುಟುಂಬದಲ್ಲಿ ಹಾಗೂ ಬಸವಣ್ಣನ ನಾಡು ಕೂಡಲ ಸಂಗಮದಲ್ಲಿ ಜನಿಸಿದ ಶ್ರೀಯುತರು ಸೂರತ್ಕಲ್ ಕಾಲೇಜಿನಿಂದ ಎಂ ಟೆಕ್ ಪದವಿಯನ್ನು ಪಡೆದಿದ್ದಾರೆ. ನಂತರ ದುಬೈ, ಸೌದಿ, ಆಸ್ಟ್ರೇಲಿಯಾ, ಕೆನಡಾಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಇದೀಗ ಅಮೆರಿಕಾದಲ್ಲಿ ನೆಲೆ ನಿಂತಿದ್ದಾರೆ. ಸೌದಿ ಅರೇಬಿಯಾದಲ್ಲಿ ಇದ್ದಾಗಲೇ ಕನ್ನಡ ಸಂಘವನ್ನು, ದುಬೈ ಕನ್ನಡ ಸಂಘದಲ್ಲೂ ಕೂಡ ಕಾರ್ಯದರ್ಶಿಯಾಗಿ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಉತ್ತರ ಅಮೆರಿಕದ ವೀರಶೈವ ಸಮಾಜದಲ್ಲಿ ಇಪ್ಪತ್ತು ವರ್ಷಗಳಿಂದ ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಇವರು ಅನೇಕ ಬಾರಿ ಸಮನ್ವಯ ಸಮಾವೇಶದ ಅಧ್ಯಕ್ಷರಾಗಿ ಗೌರವವನ್ನು ಪಡೆದಿದ್ದಾರೆ ಹಾಗೂ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ವಿ ಎಸ್ ಎನ್ ಎನ್ ಅಧ್ಯಕ್ಷರಾಗಿ ಬಹಳಷ್ಟು ಉತ್ಸಾಹದಿಂದ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಮ್ಮ ವಚನ ಧರ್ಮದ ವಿಚಾರವನ್ನು ಎಲ್ಲರಲ್ಲೂ ಅರಿವನ್ನು ಜಾಗೃತಗೊಳಿಸಲು ವಿಚಾರ ವೇದಿಕೆ, ಬಸವ ಜಯಂತಿ ಆಚರಣೆ, ಮಕ್ಕಳ ಪ್ರತಿಭಾ ಉತ್ಸವಗಳನ್ನು ಆಚರಿಸಿದ್ದಾರೆ. ಸಮನ್ವಯ ಕನ್ನಡ ಶಾಲೆ ಸಾಕ್ಷ್ ಆರಂಭಿಸಿ ನಲವತ್ತು ಜನ ಸ್ವಯಂ ಸೇವಕರಿಂದ ಇನ್ನೂರು ಜನ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ತಾ ಇದ್ದಾರೆ ಅಮೆರಿಕಾದಲ್ಲಿ. ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ವಂದನೆಗಳು, ಅಭಿನಂದನೆಗಳು.
ಪೂಜ್ಯ ಶ್ರೀ ಶಿವರುದ್ರ ಮಹಾಸ್ವಾಮಿಗಳಿಗೆ ಮತ್ತು ಶ್ರೀ ಬಸವರಾಜ ಹೊರಟ್ಟಿಯವರಿಗೆ, ಖಾದರ್ ಅವರಿಗೆ ಮತ್ತು ಡಾಕ್ಟರ್ ಅರವಿಂದ್ ಜತ್ತಿಯವರಿಗೆ, ಪ್ರಭುದೇವ ಚಿಗಟೇರಿಯವರಿಗೆ ಮತ್ತು ಎಲ್ಲ ಗಣ್ಯರಿಗೆ. ಇವತ್ತು ಅರವಿಂದ ಜತ್ತಿಯವರು ಇಲ್ಲಿ ಕುಳಿತಿರುವ ಮಹನೀಯರನ್ನು ವಜ್ರಗಳು ಅಂತ ಕರೆದರು, ಬಸವ ಪಥದ ಮೇಲೆ ಸಾಕ್ತಿರುವಂತಹ ವಜ್ರಗಳು ಅಂತ ಕರೆದರು. ಅವರ ಎಲ್ಲರಿಗೂ ನಮನಗಳನ್ನು ಸಲ್ಲಿಸಿ ನಾನು ಈ ಭಾವನೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಬಸವಣ್ಣ ನಮ್ಮ ಹೃದಯಕ್ಕೆ ಪ್ರಿಯ. ಬಸವಣ್ಣನ ಮಹತ್ವ ಎಷ್ಟು ಎತ್ತರಕ್ಕೆ ನಿಂತರೂ ತನ್ನನ್ನು ತಾನೇ ಅವನು ಸಣ್ಣವನು ಅಂತ ಭಾವಿಸ್ಕೊಂಡ. ಅದು ಬಸವಣ್ಣನ ಮಹತ್ವ. ಭಕ್ತಿ ಇಲ್ಲದ ಬಡವ ನಾನಯ್ಯ, ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ. ಕಕ್ಕಯ್ಯನ ಮನೆಯಲ್ಲೂ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲೂ ಬೇಡಿದೆ, ದಾಸಯ್ಯನ ಮನೆಯಲ್ಲೂ ಬೇಡಿದೆ. ಎಲ್ಲ ಪುರಾತರು ನೆರೆದು, ಎಲ್ಲ ಪುರಾತರು ನೆರೆದು ಭಕ್ತಿ ಭಿಕ್ಷವನಿಕ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು.
ಭಕ್ತಿ ಭಿಕ್ಷವನ್ಕಿದಡೆ ಎನ್ನ ಪಾತ್ರೆ ತುಂಬಿತ್ತು ಕೂಡಲ ಸಂಗಮ ದೇವ. ಈ ವಚನವನ್ನು ನೆನೆಸ್ಕೊಳ್ತಾ ಈ ಮಾತನ್ನ ಕೊನೆಯ ಒಂದು ಸಾಲನ್ನ ಬದಲು ಮಾಡ್ಕೊಂಡು ಅಂತ ಅನಿಸ್ತಾ ಇದೆ. ಈ ಸಂದರ್ಭದಲ್ಲಿ ಎಲ್ಲ ಶರಣರು ನೆರೆದು, ಈ ಎಲ್ಲ ಶರಣರು ನೆರೆದು ಭಕ್ತಿ ಭಿಕ್ಷವನ್ನು ನನಗೆ ಇತ್ತಿದರಯ್ಯ, ನನ್ನ ಮನಸ್ಸು ತುಂಬಿತ್ತು ಕೂಡಲ ಸಂಗಮ ದೇವ. ನೋಡಿ, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಎಂಬ ಗುರು ಬಸವವಾಣಿಯನ್ನ ನಮ್ಮೆಲ್ಲರಿಗೂ ಹತ್ತಿರವಾಗುವಂತೆ ಮಾಡಿರುವ ಸಂಸ್ಥೆ Basava Samithi. ನಮ್ಮ ರಾಷ್ಟ್ರಪತಿ ಬಿ ಡಿ ಜತ್ತಿಯವರು ಸ್ಥಾಪಿಸಿದ ಈ ಸಂಸ್ಥೆ. ನನಗೆ Basava Samithi ಬಹಳ ಬಾಲ್ಯದಿಂದಲೂ ಹತ್ತಿರವಾದಂತಹ ಸಂಸ್ಥೆ. ಹೇಗೆ ಅಂತ ನೀವು ಕೇಳಬಹುದು. ನಾನು ಬಹಳ ಸಣ್ಣವನಿದ್ದಾಗ ಎರಡನೇ ಕ್ಲಾಸು ಅಥವಾ ಮೂರನೇ ಕ್ಲಾಸಲ್ಲಿ ಇರ್ಬೇಕನ್ಸುತ್ತೆ. ನಮ್ಮ ಬಸವ ಸಮಿತಿಯ ಮಾಜಿ ಖಜಾಂಚಿಗಳಾದ, ಮಾಜಿ ಅಧ್ಯಕ್ಷರಾದ ಹಾಗೂ ನಾನಾ ತರಹ ಸೇವೆ ಮಾಡಿದಂತಹ ಡಾಕ್ಟರ್ ಸಿದ್ದಯ್ಯ ಪುರಾಣಿಕರವರು ಬರೆದಂತಹ ಶರಣ ಶರಣ ಚರಿತಾಮೃತ ನಮ್ಮ ಮನೆಯಲ್ಲಿ ಒಂದು ಪ್ರತಿ ಇತ್ತು. ಸಣ್ಣ ಹುಡುಗ ನಾನು, ನಮ್ಮ ತಂದೆ ಸಾಹಿತಿ, ಹಾಗಾಗಿ ಮನೆಯಲ್ಲಿ ಪುಸ್ತಕಗಳು ಬಹಳ ಇರ್ತಾ ಇದ್ವು. ಅವರ ಸಾಹಿತ್ಯದ ಸ್ವಲ್ಪ ಅಂಶ ನನಗೂ ಬಂದಿದೆ ಅಂತ ಅನ್ಸುತ್ತೆ. ಆ ಒಂದು ಇಚ್ಛೆಯಿಂದ ನಾನು ಓದ್ತಾ ಹೋದೆ. ಈಗ ನೋಡಿ, ಐದೂವರೆ ದಶಕಗಳಾಯಿತು. ಇವತ್ತಿಗೂ ಆ ಪುಸ್ತಕದಲ್ಲಿ ಓದಂತಹ ಕೋಳೂರು ಕೊಡಗೂಸು, ಬಹುರೂಪಿ ಚೌಡಯ್ಯ, ಇದು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯಾಗಿ ನಿಂತಿದೆ. ಬಾಲ್ಯದಲ್ಲಿ ಏನೇ ನಾವು ಪ್ರಭಾವ ನಮ್ಮ ಮನಸ್ಸಿನಲ್ಲಿ ಬಂದರೆ ಅದು ಜೀವನದ ಉದ್ದಕ್ಕೂ ನಿಲ್ಲುತ್ತೆ ಅನ್ನೋದಕ್ಕೆ ನಾನು ಸಾಕ್ಷಿ. ಈಗ ನಮ್ಮ ಖುಷಿ ಅಂತ ಒಂದು ಮಗು ಬಂದು ಇಷ್ಟು ವಚನಗಳನ್ನ ಹೇಳ್ತು. ಆ ಮಗುಗೆ ವಚನಗಳ ತಾತ್ಪರ್ಯ, ಅರ್ಥ ಅವೇನೋ ತಿಳಿದೇ ಇರಬಹುದು, ಆದರೆ ಎಲ್ಲ ವಚನಗಳು ಗೊತ್ತು. ಮುಂದೆ ಒಂದು ದಿನ ಅವಳ ಜ್ಞಾನ ಬೆಳೆದಾಗ ಆ ವಚನಗಳು, ಆ ವಚನಗಳಲ್ಲಿರುವ ಒಂದು ಮಾತುಗಳಿಗೆ ಅರ್ಥ ಅವಳ ಮನಸ್ಸಿನಲ್ಲಿ ತುಂಬುತ್ತಾ ಬರುತ್ತೆ. ಅಂಥ ಒಂದು ಅವಕಾಶ ನನಗೂ ಸಿಕ್ತು. ನಮ್ಮ ತಂದೆ ಪೂಜ್ಯ ಪಿತಾಮಹ ಆರ್ ಕೆ ಹಿರೇಮಠರವರು Basava Samithi ಜೊತೆಗೆ ಬಹಳ ಒಡನಾಡಿ. ನಮ್ಮ ಅರವಿಂದ್ ಜತ್ತಿಯವರ ತಂದೆ ಆದ ಬಿಡಿ ಜತ್ತಿಯವರ ಒಂದು ಫೋಟೋ ನಮ್ಮ ಮನೆಯಲ್ಲಿತ್ತು. ಅವರ ತೊಡೆ ಮೇಲೆ ನನ್ನ ಮ ನಾನು ಕುಂತಿದ್ದೆ, ನಮ್ಮ ಅಣ್ಣ ಪಕ್ಕದಲ್ಲಿದ್ದ ಅಂತ ಒಂದು ಫೋಟೋವನ್ನು ನೋಡಿಕೊಂಡೇ ಬೆಳೆದ್ವಿ ನಾವು. ಆ ರೀತಿ ಒಂದು ನಿಕಟ ಸಂಪತ್ತರಿಂದ ಒಂದು ನೀಲಿ ಬಣ್ಣದ ಬುಕ್ ಇತ್ತು, ಡಸ್ ಸ್ಪೇಕ್ ಬಸವ ಅಂತ. ಡಸ್ ಸ್ಪೇಕ್, ಸ್ಪೇಕ್ ಅಂದ್ರೆ ಏನು ಅಂತ ಬಹಳ ವರ್ಷ ನನಗೆ ಕಾಡಿದೆ. ಏನು ಸ್ಪೇಕ್ ಅಂದ್ರೆ? ಕೊನೆಗೆ ಅರ್ಥ ಆಯಿತು. ನೋಡಿ, ಎಂಥ ಒಂದು ವರ್ಡನ್ನು ಅವರು ಆ ಒಂದು ಪುಸ್ತಕದಲ್ಲಿ ಉಲ್ಲೇಖಿಸಿದ್ದಾರೆ ಅಂತ ಹೇಳಿದ್ರೆ, ಆ ಸ್ಪೇಕ್ ಅನ್ನೋದು ಹನ್ನೆರಡನೇ ಶತಮಾನದಲ್ಲಿ ಮಿಡ್ಲ್ ಇಂಗ್ಲಿಷ್ನಲ್ಲಿ ಇಂಗ್ಲೆಂಡ್ನಲ್ಲಿ ಯೂಸ್ ಮಾಡ್ತಿದ್ದಂತಹ ಒಂದು ಪದ. ಅದು ಸ್ಪೋಕ್, ಇದು ಸ್ಪೀಕಿಗೆ ಪಾಸ್ಟ್, ಆರ್ಕಿಯೈಕ್ ಪಾಸ್ಟ್ ಟೆನ್ಸ್ ಅಂತ ಒಂದು ಪದವನ್ನ ಡಸ್ ಸ್ಪೇಕ್ ಬಸವ ಅಂತ ಒಂದು ಪುಸ್ತಕದಲ್ಲಿ ಅವರು ನೋಡಿದ್ದೆ. ಅಂದ್ರೆ ಇವತ್ತಿನ ಇಪ್ಪತ್ ಈ ಇತ್ತೀಚೆಗೆ ಅರವಿಂದ್ ಜತ್ತಿಯವರು ಮಾಡಿರುವಂತಹ ಒಂದು ಮಹಾ ಕಾರ್ಯವನ್ನ ಹಿಂದೆ ಸಣ್ಣ ಮಟ್ಟದಲ್ಲಿ ಆಗಲಿಂದನೇ ಪ್ರಾರಂಭ ಆಗಿತ್ತು ಅನ್ನೋದಕ್ಕೆ ಈ ಪುಸ್ತಕವೇ ಒಂದು ಸಾಕ್ಷಿ. ಆಮೇಲೆ ನಾನು ಐದನೇ ತರಗತಿಯಲ್ಲಿದ್ದಾಗ ನಮ್ಮ ಶಿವಮೊಗ್ಗ ಜಿಲ್ಲಾ ಮಟ್ಟದಲ್ಲಿ ಒಂದು ಸ್ಪರ್ಧೆ ಇತ್ತು ಸರ್ವಜ್ಞನ ವಚನಗಳ ಬಗ್ಗೆ. ಆ ಸರ್ವಜ್ಞನ ವಚನಗಳ ಬಗ್ಗೆ ತಿಳ್ಕೊಬೇಕು ಅಂತ ನಾನು ಲೈಬ್ರರಿಯಲ್ಲಿ ಓದಿ ಅದನ್ನು ಬರೆದು ಆ ಒಂದು ಸ್ಪರ್ಧೆಯಲ್ಲಿ ನಾನು ಭಾಗವಹಿಸಿದಾಗ ಆ ಒಂದು ಸಿಕ್ಕಿದಂಥ ಬಹುಮಾನದ ಸಿಹಿನ ನಿಮ್ಮ ಎದುರು ನಾನು ಐದೂವರೆ ದಶಕಗಳ ನಂತರ ನೆನೆಸ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮಗುವಾಗಿದ್ದಾಗ ಒಂದು ಮಗುವಾಗಿದ್ದಾಗ ನಮ್ಮ ಮನಸ್ಸಿನ ಮೇಲೆ ಎಷ್ಟು ಪ್ರಭಾವ ಬೀರುತ್ತೆ. ಈ ಪ್ರಭಾವ ಏತಕ್ಕೆ ಕೇಳ್ತಾ ಇದ್ದೀನಿ ನಾನು ನಿಮಗೆ ಅಂತ ಹೇಳಿದ್ರೆ, ಬಹಳ ಮುಖ್ಯವಾಗಿ ನಿಮ್ಮನ್ನು ಮುಂದೆ ಇನ್ನೊಂದು ಅಂಶಕ್ಕೆ ನಾನು ತಗೊಂಡು ಹೋಗ್ತೀನಿ. ಈ ಥರ ಪ್ರಭಾವ ನಮಗೆ ಇಲ್ಲಿ ನಮ್ಮ ಮಕ್ಕಳಿಗೆ, ಖುಷಿ ಅನ್ನೋ ಮಕ್ಕಳಿಗೆ ಆಗ್ತಾ ಇದೆ. ಆದರೆ ನಮ್ಮ ಉತ್ತರ ಅಮೇರಿಕದಲ್ಲಿ ನಮ್ಮ ಸಣ್ಣ ಮಕ್ಕಳು ಈ ಪ್ರಭಾವಗಳಿಂದ ವಂಚಿತರಾಗಿದ್ದಾರೆ. ಅಲ್ಲಿಯ ಅಮೆರಿಕದ ಸಂಸ್ಕೃತಿಯ ಅಲೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ನಮಗಿಂತ ಹಿಂದೆ ಹೋದಂಥ ಹಿರಿಯರು, ಅವರ ಮಕ್ಕಳು ಆ ಅಲೆಯಲ್ಲಿ ಕಳೆದೇ ಹೋಗಿದ್ದಾರೆ. ನಾನು ನನ್ನ ಪುಟ್ಟ ಮಕ್ಕಳ ಜೊತೆಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇಸುವಿಗೆ ನಾರ್ತ್ ಅಮೆರಿಕಕ್ಕೆ ಕಾಲಿಟ್ಟೆ. ಕಾಲಿಟ್ಟ ಕೆಲವೇ ತಿಂಗಳುಗಳಲ್ಲಿ ನನಗೆ ಭಯ ಮೂಡೋಕೆ ಶುರುವಾಯಿತು. ಏನು ತಪ್ಪು ಕೆಲಸ ಮಾಡಿದೆ ನಾ ಇಲ್ಲಿ ಬಂದು, ನಾನು ಎಲ್ಲಿ ನನ್ನ ಮಕ್ಕಳನ್ನ ಈ ಸಂಸ್ಕೃತಿಯ ಅಲೆಯಲ್ಲಿ ಕಳ್ಕೊಂಡ್ಬಿಡ್ತೀನಿ ನಾನು ಅನ್ನೋ ಒಂದು ಭಯ ನನ್ನಲ್ಲಿ ಮೂಡ್ತು. ಆಗ ನನ್ನ ಮುಂದೆ ಕಾಣಿಸಿದ್ದು V S N A. V S N A ಅಂದರೆ ವೀರಶೈವ ಸಮಾಜ ಆಫ್ ನಾರ್ತ್ ಅಮೆರಿಕಾ ಅನ್ನೋ ಒಂದು ಸಂಸ್ಥೆ. ಆ ಸಂಸ್ಥೆಯ ಕಾರ್ಯಚಟುವಟಿಕೆಗಳಲ್ಲಿ ನಾನು ನನ್ನನ್ನು, ನನ್ನ ಮಕ್ಕಳನ್ನ ತೊಡಗಿಸ್ಕೊಂಡೆ. ನಂತರ ಕನ್ನಡ ಕೂಟಗಳಿದ್ದಾವೆ. ಕನ್ನಡ ಸಾಹಿತ್ಯ ಮಗನಾಗಿ ಕನ್ನಡದ ಬಗ್ಗೆ ಬಹಳಷ್ಟು ಆಸಕ್ತಿ, ಒಂದು ಪ್ರೀತಿ ನನ್ನ ಹೃದಯದಲ್ಲಿ ಮೊದಲೇ ಇತ್ತು. ಆ ಕಾರ್ಯಕ್ರಮಗಳಲ್ಲೂ ನಾನು ನನ್ನ ಮಕ್ಕಳನ್ನ ತೊಡಗಿಸ್ಕೊಂಡೆ. ಅದು ಎಂಥ ಒಂದು ಒಳ್ಳೆ ಕೆಲಸ ನಾನು ಮಾಡಿದೆ ಅಂತ ನನಗೆ ಆಗ ಗೊತ್ತೇ ಇರಲಿಲ್ಲ. ಬಹಳಷ್ಟು ವರ್ಷಗಳಾದ ಮೇಲೆ ನನ್ನ ಮಕ್ಕಳು ಬೆಳೆದು ಬೆಳೀತಾ ನಿಂತಾಗ ಆಗ ಅವರ ಮೌಲ್ಯಗಳಲ್ಲಿ, ಅವರ ಮನಸ್ಸಿನಲ್ಲಿ, ಅವರ ಯೋಚನೆಗಳಲ್ಲಿ ನನಗೆ ನಮ್ಮ ನಂಬಿಕೆಗಳ, ನಮ್ಮ ಮೌಲ್ಯಗಳ, ನಮ್ಮ ಸಂಸ್ಕೃತಿಯ ಅಂಶಗಳು ಕಾಣಿಸಕ್ಕೆ ಶುರುವಾಯಿತು. ಆಗ ನಂಗೆ ಆಶ್ಚರ್ಯ ಆಯಿತು, ಹೇಗಪ್ಪ ಇವರು ಅಮೆರಿಕದಲ್ಲಿ ಬೆಳೆದಿದ್ದಾರೆ, ಹೇಗೆ ಇವರು ನನ್ನ ಥರ ತಿನ್ ಯೋಚನೆ ಮಾಡ್ತಾ ಇದ್ದಾರೆ, ನಾನು ನನ್ನ ತಂದೆಗೆ ತೋರಿಸ್ತಿರುವಂಥ ಗೌರವದ ಎರಡು ಪಟ್ಟು ಪಾಲು ನನ್ನ ಬಗ್ಗೆ ತೋರಿಸ್ತಾ ಇದ್ದಾರಲ್ಲ.
ಹೇಗೆ ಸಾಧ್ಯ ಆಯ್ತು ಇದು? ಏನು ನನ್ನ ಅಂತ ನಾನು ನನ್ನ ಪತ್ನಿ ಇಲ್ಲೇ ಇದ್ದಾಳೆ, ಅವಳು ಕೇಳಿದೆ, ನಾವು ಏನು ಕೆಲಸ ಮಾಡಿದ್ವಿ, ಇದ್ಯಾಕೆ ನಮ್ಮ ಮಕ್ಕಳು ಈ ರೀತಿ ಬೆಳೆದಿದ್ದಾರೆ? ಆಗ ನನ್ನ ಮನಸ್ಸಿಗೆ ಬಂದಿದ್ದು V S N A, Veerashaiva Samaja of North ಅಮೆರಿಕದ ಒಂದು ಕೊಡುಗೆ ಇದು. ನನ್ನಂಥ ಎಷ್ಟೋ ಕುಟುಂಬಗಳಿಗೆ ನಮ್ಮ ಮಕ್ಕಳು ಇಲ್ಲಿನ ಅಂಶಗಳನ್ನ, ಇಲ್ಲಿನ ಮೌಲ್ಯಗಳನ್ನ ಉಳಿಸಿಕೊಂಡು ಬೆಳೆಸ್ಕೊಳ್ಳೋದಕ್ಕೆ ಅದು ಸಹಾಯ ಮಾಡಿದೆ. ಆಗ ನನ್ನ ಮನಸ್ಸಿಗೆ ಬಂದಿದ್ದ ಭಾವನೆ, ಇಂಥ ಒಂದು ಅಮೂಲ್ಯವಾದ ಕಾಣಿಕೆಯನ್ನ ನನ್ನ ಕುಟುಂಬಕ್ಕೆ ಕೊಟ್ಟಿರುವಂತಹ ಈ ಸಂಸ್ಥೆಗೆ ನಾನು ಸ್ವಲ್ಪವಾದರೂ ಶ್ರಮ ವಹಿಸಬೇಕು, ಸ್ವಲ್ಪ ಆದರೂ ಶ್ರಮ ವಹಿಸಿ ಕೆಲಸ ಮಾಡಬೇಕು ಅನ್ನೋದು ಇಚ್ಛೆ ನನ್ನ ಮನಸ್ಸಲ್ಲಿ ಮೂಡಿತು. ಆ ಇಚ್ಛೆಯಿಂದ ಹಲವಾರು ವರ್ಷಗಳ ಹಿಂದೆ ಮತ್ತೆ ಕೆಲಸ ಮಾಡಲು ಶುರು ಮಾಡಿದೆ. ನಾಲ್ಕು ವರ್ಷಗಳ ಹಿಂದೆ ನನಗೆ ಈ ಒಂದು ಸಂಸ್ಥೆಯ ಪ್ರಥಮ ಸೇವಕ, ಫಸ್ಟ್ ಸರ್ವೆಂಟ್ ಆಗಿ ಸೇವೆ ಮಾಡುವಂತಹ ಒಂದು ಅವಕಾಶ ನನಗೆ ದೊರೀತು. ಆಗ ಸಿಕ್ಕ ಅವಕಾಶದಲ್ಲಿ ನಾನು ತಕ್ಷಣ ನನ್ನ ಗಮನವನ್ನ ಸಣ್ಣ ಮಕ್ಕಳು, ನಮ್ಮಲ್ಲಿರುವ ಅಮೆರಿಕದಲ್ಲಿರುವ ಸಣ್ಣ ಮಕ್ಕಳು, ಯಂಗ್ ಫ್ಯಾಮಿಲಿಗೆ ಫೋಕಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟೆ. ನಂತರ ಆ ಸಮಯದಲ್ಲಿ ಬರೀ ಇಪ್ಪತ್ತೇ ನಮ್ಮ ಚಾಪ್ಟರ್ ಇತ್ತು. ನಮ್ಮ ವಿ ಎಸ್ ಎನ್ ಎ ಸಂಸ್ಥೆಯ ಚಾಪ್ಟರ್ಗಳನ್ನ ಇನ್ಕ್ರೀಸ್ ಮಾಡಬೇಕು, ಗ್ರೋ ಮಾಡೋದ್ರಿಂದ ನಾವು we can reach many many locations, remote locations of North America ಅನ್ನೋ ಒಂದು ಭಾವನೆ ಬಂತು. ಅದಕ್ಕೋಸ್ಕರ ನಾವು ಪ್ರಯತ್ನ ಪಡಲು ಶುರು ಮಾಡಿದೆ. V S N A children talent festival ಅನ್ನೋ ಒಂದು ಕಾರ್ಯಕ್ರಮವನ್ನು ಯೋಜಿಸ್ಕೊಂಡ್ವಿ. ನೋಡಿ, ಅಮೆರಿಕದಲ್ಲಿ ಬಹಳಷ್ಟು ಸ್ಪರ್ಧೆಗಳಿದಾವೆ, ಎಲ್ಲ ರೀತಿಗೆ ಡ್ಯಾನ್ಸ್, ಡ್ರಾಮಾ, ಪ್ರತಿಯೊಂದಕ್ಕೆ ಸ್ಪರ್ಧೆಗಳಿದಾವೆ. ಆದರೆ ವಚನ ರಿಸಟೇಷನ್ಗೆ, ವಚನಗಳ ಬಗ್ಗೆ ನಮ್ಮ Veerashaiva way of life, Veerashaiva Lingayat way of life ಬಗ್ಗೆ ಭಾಷಣಗಳು ಮಾಡೋದಕ್ಕೆ ಎಲ್ಲಿಯೂ ಯಾವ ಸ್ಪರ್ಧೆನೂ ಇಲ್ಲ. ಅಂದಮೇಲೆ ಇರುವಂತಹ ವೀರಶೈವ ಸಮಾಜದಿಂದ ನಾವು ಎಲ್ಲ ಮಕ್ಕಳಿಗೆ ಈ ಸ್ಪರ್ಧೆಗಳನ್ನ ನಾವು ಶುರು ಮಾಡಿದ್ವಿ. ಈಗಾಗಲೇ ಮೂರು ವರ್ಷದಿಂದ ನಾವು ಸ್ಪರ್ಧೆಗಳು ಮಾಡ್ತಾ ಬಂದಿದ್ದೀವಿ. ನಾಲ್ಕನೇ ವರ್ಷದ ಸ್ಪರ್ಧೆ ಇವತ್ತು ಹೆಮ್ಮೆ ಅನಿಸುತ್ತೆ ನನಗೆ. ಮುನ್ನೂರು ಮಕ್ಕಳು ಎಲ್ಲ ಕೋಣೆ ಕೋಣೆಗಳಿಂದ ನಾ ಕೆನಡಾದಿಂದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಇದು ಏನ್ ಮುಖ್ಯ ಅಂದ್ರೆ, ಬಸವರಾಜ ಹೊರಟ್ಟಿಯವರು ಹೇಳಿದ್ರು, ಬಹಳಷ್ಟು ಜನ ಹೇಳಿದ್ರು, ಖುಷಿ ಆಸ್ ಎ ಎಕ್ಸಾಂಪಲ್ ಇಲ್ಲಿ ಬಂದು ನಮಗೆ ತೋರಿಸಿದಾಳೆ. ನಾವು ಈ ನಮ್ಮ ಬಸವ ತತ್ವನ ಹರಡಬೇಕು ಅಂತಿದ್ರೆ, ನನ್ನ ಭಾವನೆ ಇದು, ಯಾರು ತಪ್ಪು ತಿಳ್ಕೊಬೇಡಿ, ವಯಸ್ಸಾದರ ಮೇಲೆ ಪ್ರಯತ್ನ ಪಡಲೇಬೇಡಿ. ನೀವು ನೀವು ಐದರಿಂದ ಹದಿನೈದು ವರ್ಷದ ಮಕ್ಕಳ ಮೇಲೆ ನೀವು ಫೋಕಸ್ ಮಾಡಿದ್ರೆ ನಿಮ್ಮ ಕಾರ್ಯಕ್ರಮಗಳನ್ನ ನೀವು ಹಾಕಿದ ಅದಕ್ಕೆ Bang for the buck ಅಂತ ಹೇಳ್ತಾರೆ. ಆ ರೀತಿ ನಿಮಗೆ ಬಹಳಷ್ಟು ವಾಪಸ್ ಸಿಗುತ್ತೆ. ಅದರಿಂದ ಇದನ್ನ ನಾವು ಫೋಕಸ್ ಮಾಡಿದ್ವಿ. ಏನೋ ಇದು ಇದು ಪ್ರತಿ ವರ್ಷ ನಡೀತಾ ಇದೆ. ಮಕ್ಕಳುಗಳು ಇಲ್ಲಿ ಮುಖ್ಯ ಏನಂತ ಹೇಳಿದ್ರೆ ಐದು ಸಾವಿರ ಡಾಲರ್ ಅಷ್ಟು ನಾವು ಪ್ರೈಸ್ ಮನಿ ಕೊಡ್ತಾ ಇದ್ದೀವಿ. ಇನ್ನೂ ಅದು ಹೆಚ್ಚಾಗುತ್ತೆ. ಅದು ಮುಖ್ಯ ಏನಂತ ಹೇಳಿದ್ರೆ ಪ್ರೈಸ್ ವಿನ್ ಮಾಡೋದಲ್ಲ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾದ್ರೆ ಮಕ್ಕಳು ಒಂದು ಮಗು ಒಂದು ವಿಡಿಯೋ ತೆಗೆದು ಒಂದು ವಚನವನ್ನು ಹೇಳಿ, ಅದರ ಅರ್ಥವನ್ನು ಹೇಳಿ, ಒಂದು ವಚನಗಳ ಬಗ್ಗೆ ಭಾಷಣ ಮಾಡುವಂತಹ ವಿಡಿಯೋ ಮಾಡಿ ಕಳಿಸ್ಬೇಕಂದ್ರೆ ತಂದೆ ತಾಯಿ, ಅಲ್ಲಿರೋ ಅವರ ಅಣ್ಣ ತಂಗಿ ಎಲ್ಲರೂ ಇನ್ವಾಲ್ವ್ ಆಗ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ, ಈ ಒಂದು ಪ್ರಯತ್ನದಲ್ಲಿ ಅವರ ಅರಿವಿಲ್ದಂಗೆನೆ, ಹೇಗೆ ಖುಷಿಗೆ ಅರಿವಿಲ್ವೋ, ಹೇಗೆ ಅವಳಿಗೆ ಏನು ಹೇಳ್ತಾ ಇದ್ದೀನಿ ಅಂತ ಗೊತ್ತಿಲ್ವೋ, ಹಾಗೇನೆ ನಮ್ಮ ಒಂದು ನಂಬಿಕೆಗಳ ಅಂಶ ಅವರ ತಲೆ ಒಳಗೆ ಹೋಗುತ್ತೆ. ಮುಂದೆ ಬುದ್ಧಿ ಬಂದಾಗ ಆ ಪ್ರತಿಯೊಂದು ಪದಗಳಿಗೆ ಅವರಿಗೆ ಅರ್ಥ ಬರುವಂಗೆ ಸಾಧ್ಯ ಆಗತ್ತೆ. ಆ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನಂತರ ಏಕೆಂದ್ರೆ ಇನ್ನೊಂದು ಬಹಳ ಮುಖ್ಯವಾದ್ದು, ನಾವೇನ್ ಮಾಡಿದೀವಿ, ಆಗ್ಲೇ ಬಸವರಾಜ ಹೊರಟ್ಟಿಯವರು ಹೇಳಿದ್ರು, ಬಹಳಷ್ಟು ಜನ ಇದನ್ನ ಹೇಳಿದ್ದಾರೆ. ಬಸವನನ್ನ ನಾವು ಬರೀ ವೀರಶೈವ ಲಿಂಗಾಯತ ಸಮುದಾಯಕ್ಕೆ ನಿಲ್ಲಿಸ್ಬಿಟ್ಟಿದೀವಿ. ನಾವು ನಮ್ಮಲ್ಲಿ ನಮ್ಮ ಸಮಾಜದಲ್ಲಿ ಹೇಳ್ತೀವಿ ಬಸವಣ್ಣ ವಿಶ್ವಮಾನವ ಅಂತ. ಆದ್ರೆ ಬೇರೆ ಸಮುದಾಯದವ್ರು ಹೇಳ್ತಾರೆ, ಓ ಬಸವಣ್ಣ ಲಿಂಗಾಯತ ಅಥವಾ ಬಸವಣ್ಣ ವೀರಶೈವ ಲಿಂಗಾಯತ. ಈ ಬಸವಣ್ಣನ ನಾವು ಹೊರಗೆ ತರಬೇಕು, ನಮ್ಮ ಸಮುದಾಯದಿಂದ ನಿಜವಾಗಲೂ ಒಂದು ವಿಶ್ವ ಮಾನವ ಮಾಡಬೇಕು ಅಂತ. ಅದು ಹೇಗೆ? ಅದು Basava Samithi ಮಾಡ್ತಾ ಇದೆ. Basava Samithi ಬಸವನನ್ನ ವಿಶ್ವ ಮಾನವನಾಗಿ ಜಗತ್ತಿಗೆ ತೋರ್ಸಕ್ಕೆ ಪ್ರಯತ್ನ ಪಡ್ತಾ ಇದೆ. ಆ ಒಂದು ಮೂಲಭೂತ ಗುರಿ ನಮ್ಮ ವೀರಶೈವ ಸಮಾಜ ಆಫ್ ನಾರ್ತ್ ಅಮೆರಿಕದ ಸಹ. ಅದರಿಂದ ನಾವೇನ್ ಮಾಡಿದ್ವಿ, ಮೊದಲನೇದಾಗಿ ನಾನು ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಬಸವಣ್ಣನನ್ನ ಒಂದು ರಿಲಿಜಿಯಸ್ ಫಿಗರ್ ಆಗಿ ಪ್ರೊಜೆಕ್ಟ್ ಮಾಡೋ ಬದಲು ಒಬ್ಬ ಸಮಾಜ ಸುಧಾರಕ, ಒಬ್ಬ ರೈಟರ್, ಒಬ್ಬ ಏನೋ ಈಕ್ವಾಲಿಟಿ, ವುಮೆನ್ನಿಗೆ ಈಕ್ವಾಲಿಟಿ ತಂದಿರುವಂತಹ ಮಹಾಪುರುಷ ಅಂತ ಅವನನ್ನ ನಾನು ಅವನ ಸೆಲೆಬ್ರೇಷನ್ ಪ್ರೊಜೆಕ್ಟ್ ಮಾಡಿ ಐವತ್ತಕ್ಕಿಂತ ಹೆಚ್ಚು ಕನ್ನಡ ಸಂಘಗಳ ಎಂಡಾರ್ಸ್ಮೆಂಟ್ ನಾನು ತಗೊಂಡೆ. ಜೊತೆಗೆ ಸೇವಾ ಬಹಳಷ್ಟು ಆರ್ಗನೈಸೇಷನ್ಗಳು ಈ ಒಂದು ಸೆಲೆಬ್ರೇಷನ್ನಲ್ಲಿ ಭಾಗಿಯಾದವು. ಇದರಿಂದ ಏನಾಗುತ್ತೆ ಅಂದ್ರೆ, ನಾವು ಬಸವಣ್ಣನ ನಮ್ಮ ವಿ ಎಸ್ ಎನ್ ಇಂದ ಹೊರ ಕರ್ಕೊಂಡೋಗಿ ಬೇರೆಯವರ ಮುಂದೆ ನಾವು ಇಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಮ್ಮ ಏಷ್ಯಾ ಪೆಸಿಫಿಕ್ ಇರುವಂತಹ ಏಳು ಸಂಸ್ಥೆಗಳು, ವಿ ಎಸ್ ಯು ಕೆಲಿರುವಂತಹ ವಿ ಎಸ್ ಯು ಕೆ ಮತ್ತೆ ಮಿಡ್ಲ್ ಈಸ್ಟ್ಲಿರುವಂತಹ ಮೂರು ಸಂಸ್ಥೆಗಳು ನಮ್ಮ ಜೊತೆ ಸೇರಿಕೊಂಡು ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಅರವಿಂದಣ್ಣ ಬಸವ ಸಮಿತಿಯವರು ನಮ್ಮ ಹೆಗಲಿಗೆ ಹೆಗಲಿಗೆ ಜೊತೆಗೂಡಿ ಈ ಒಂದು ಇಂಟರ್ನ್ಯಾಷನಲ್ ಬಸವ ಜಯಂತಿಯನ್ನು ಆನ್ಲೈನ್ ಪ್ರೋಗ್ರಾಮನ್ನ ಒಂದು ದಿನದಂತಹ ಪ್ರೋಗ್ರಾಮನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ನಾಲ್ಕು ಸಲ ಇದನ್ನು ಮಾಡಿದ್ದೀವಿ. ಇದರಲ್ಲಿ ಬಹಳ ಮುಖ್ಯ ಏನಂತ ಹೇಳಿದ್ರೆ, ಸ್ವಾಮೀಜಿಗಳು, ಬಹಳಷ್ಟು ವಾಗ್ಮಿಗಳು ಬಂದು ಬಹಳಷ್ಟು ಒಳ್ಳೆಯ ವಿಚಾರಗಳನ್ನ ಹಂಚಿಕೊಳ್ತಾರೆ. ಜೊತೆಗೆ ನಮ್ಮ ಮಕ್ಕಳು ಈ ಮಕ್ಕಳು ಕೆಲವು ಸಲ ಆಸ್ಟ್ರೇಲಿಯಾದಿಂದ, ನ್ಯೂಜಿಲೆಂಡಿಂದ ಎಲ್ಲ ಕಡೆಯಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ. ಅವರ ವಚನಗಳನ್ನ ಹೇಳ್ತಾರೆ, ಡ್ರಾಮಾಗಳನ್ನ ಮಾಡ್ತಾರೆ. ಅವರಿಗೆ ಒಂದು ಇಂಟರ್ನ್ಯಾಷನಲ್ ವೇದಿಕೆಯನ್ನು ನಾವು ಸೃಷ್ಟಿ ಮಾಡಿದ್ದೀವಿ. ಏನಾಗುತ್ತೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಹೇಳಿದ್ರು ಈಗಾಗ್ಲೇ, ನೀವು ಬರ್ತೀರಾ, ಬಂದ್ಬಿಟ್ಟು ನಮ್ಮ ಭಾಷಣ ಕೇಳ್ಕೊಂಡು ಹೋಗ್ತೀರಾ ಮನೆಗೆ, ಏನದರಿಂದ ಉಪಯೋಗ ಅಂತ. ಇದರಿಂದ ಏನಾಗುತ್ತೆ, ಒಂದು ಇಂಟರ್ನ್ಯಾಷನಲ್ ಬಸವ ಜಯಂತಿಯಲ್ಲಿ ನಾವು ಮಕ್ಕಳನ್ನ ಜಾಸ್ತಿ ಇನ್ವಾಲ್ವ್ ಮಾಡೋದ್ರಿಂದ ಅವರಿಗೆ ಅರಿವು ಮೂಡ್ತಾ ಬರುತ್ತೆ, ಅವರಿಗೆ ಒಂದು ಬಸವ ತತ್ವದ ಬಗ್ಗೆ ಅರಿವು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ನಾನು ಅರವಿಂದಣ್ಣವರು ಹೇಳೋದ್ರಿಂದ ಅಂದ್ರೆ, ಈ ಒಂದು ಇಂಟರ್ನ್ಯಾಷನಲ್ ಕಾರ್ಯಕ್ರಮಗಳಲ್ಲಿ ಮಕ್ಕಳನ್ನ ಜಾಸ್ತಿ ಇನ್ವಾಲ್ವ್ ಮಾಡೋಣ, ಇದರಿಂದ ನಾವು ಮಾಡುವಂಥ ಕಾರ್ಯಕ್ರಮಕ್ಕೆ ನಮಗೆ ಫಲ ಸಿಗುವಂಥ ಅವಕಾಶ ಜಾಸ್ತಿ ಆಗತ್ತೆ ಅಂತ. ಇನ್ನೂ ಬಹಳಷ್ಟು ಮಾತಾಡ್ಬೋದು, ಬಹಳಷ್ಟು ಕಾರ್ಯಕ್ರಮಗಳನ್ನು ನಾವು ಮಾಡಬೇಕು ಅಂತ ಹಂಚಿಕೊಂಡಿದ್ದೀವಿ. ಇನ್ನೊಂದು ಒಂದೇ ಒಂದು ಬಹಳಷ್ಟು ಮುಖ್ಯವಾದ ಕಾರ್ಯಕ್ರಮ ಅಂದ್ರೆ serve N A by V S N A ಅಂತ ಒಂದು ಪ್ರೋ ಪ್ರೋಗ್ರಾಮ್ ಮಾಡಿದ್ದೀವಿ. ಆ ಪ್ರೋಗ್ರಾಮ್ ಏನಂತ ಹೇಳಿದ್ರೆ, ಈ ಪ್ರತಿಯೊಂದು ಚಾಪ್ಟರ್ ಅಲ್ಲಿನ ಮಕ್ಕಳುಗಳು ಒಂದು ಗುಂಪಾಗಿ ಒಂದು ಪ್ರಾಜೆಕ್ಟ್ ಅನ್ನು ಅವ್ರು ಪ್ಲಾನ್ ಮಾಡಬೇಕು. ಕಮ್ಯುನಿಟಿ ಸರ್ವಿಸ್ ಪ್ರಾಜೆಕ್ಟ್ ಏನು, ಹೋಮ್ಲೆಸ್ ಪೀಪಲ್ಗೆ ಶೆಲ್ಟರ್ಸ್, ಅವರಿಗೆ ಫುಡ್ ಮಾಡಿಕೊಡೋದು, ಅಥವಾ ಪಬ್ಲಿಕ್ ಪ್ಲೇಸ್ನ ಕ್ಲೀನ್ ಮಾಡೋದು, ಬ್ಯೂಟಿಫಿಕೇಶನ್ ಮಾಡೋದು, ಯಾವುದೇ ಒಂದು ಕಮ್ಯುನಿಟಿ ಸರ್ವಿಸ್ ಪ್ರಾಜೆಕ್ಟ್ ಮಾಡಿ ಅವರು ನಮಗೆ ಕೊಟ್ಟರೆ ಅವರಿಗೆ ಬೇಕಾದಂಥ ಒಂದು ಫೈನಾನ್ಷಿಯಲ್ ಅಸಿಸ್ಟೆನ್ಸ್ನ ನಾವು ಕೊಡ್ತಾ ಇದ್ದೀವಿ. ಆ ಪ್ರಾಜೆಕ್ಟ್ನ ಇಂಟರ್ನ್ಯಾಷನಲ್ ಬಸವ ದಾಸೋಹ ಡೇ ದಿನ ಮಾಡೋಕ್ಕೋಸ್ಕರ. ಇದರಿಂದ ಏನಾಗುತ್ತೆ ಅಂದರೆ ಮಕ್ಕಳಿಗೆ ಒಂದು ಸೇವಾ ಮನೋಭಾವ, ದಾಸೋಹ. ಈಗ ತಾನೇ ನಮ್ಮ ಚಿಗಟೇರಿ ಆ ಕುಟುಂಬಕ್ಕೆ ದಾಸೋಹ ರತ್ನ ಅಂತ ಹೇಳಿದ್ರು. ಅಂದ್ರೆ ದಾಸೋಹ ಅನ್ನೋದು ಅಷ್ಟು ಮುಖ್ಯವಾದ್ದು ನಮ್ಮ ನಂಬಿಕೆಯಲ್ಲಿ. ಆ ನಂಬಿಕೆನ ನಮ್ಮ ಮಕ್ಕಳಿಗೆ ನಾವು ಕಾರ್ಯರೂಪದಲ್ಲಿ ನಾವು ತೋರಿಸ್ಬೋದು. ಆ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀವಿ. ಅದು ಮತ್ತೆ ಇಷ್ಟು ಇಷ್ಟು ಇಷ್ಟೆಲ್ಲ ಪ್ರಯತ್ನಗಳು, ಇನ್ನೂ ಬಹಳಷ್ಟು ಪ್ರಯತ್ನಗಳು ನಾವು ಮಾಡುವಂತಹ ಅವಕಾಶಗಳಿದ್ದಾವೆ. ಆ ಅವಕಾಶಗಳನ್ನ ನಾವು ಖಂಡಿತ ಉಪಯೋಗಿಸ್ಬೇಕು. ನಾನು ಈ ಒಂದು ಇಂಟರ್ನ್ಯಾಷನಲ್ ಬಸವ ಜಯಂತಿಯಿಂದ ಆ ಕಾರ್ಯಕ್ರಮದಲ್ಲಿ ಅರವಿಂದ್ ಅಣ್ಣವರ ಜೊತೆ ಜೊತೆಗೆ ಮತ್ತು ಪ್ರಭುದೇವಣ್ಣವರ ಜೊತೆಗೆ ಹೆಗಲಿ ಹೆಗಲಿ ಕೊಟ್ಟು ಕೆಲಸ ಮಾಡ್ತಾ ಇದ್ದೀವಿ. ಈ ಒಂದು ನಮ್ಮ ಪಾರ್ಟ್ನರ್ಶಿಪ್ಪನ್ನ, ನಮ್ಮ ಗುರಿಗಳು ಸೇಮ್ ಆಗಿರೋದ್ರಿಂದ ಇನ್ನೂ ಬಹಳಷ್ಟು ಹಂತಗಳಲ್ಲಿ ಅದನ್ನ ಇನ್ಕ್ರೀಸ್ ಮಾಡೋಣ, ಒಟ್ಟಿಗೆ ಕೆಲಸ ಮಾಡೋಣ ಒಂದು ಆಶೆಯನ್ನ ಹೇಳ್ತೀನಿ. ಅದನ್ನ ಖಂಡಿತ ಅರವಿಂದಣ್ಣ ಅನುಮೋದಿಸ್ತಾರೆ ಅನ್ನೋ ಭಾವನೆ ನನಗಿದೆ. ನಂತರ ಇಷ್ಟೆಲ್ಲ ನಾವು ಕೆಲಸಗಳನ್ನ ಮಾಡಬೇಕಾದ್ರೆ ಕೆಲವರಿಗೆ ಕೃತಜ್ಞತೆಗಳನ್ನ ಹೇಳಬೇಕು. ನನ್ನ ಪತ್ನಿಯಾಗಿ ಕಾವ್ಯ ನನ್ನ ಎಲ್ಲ ಕೆಲಸಗಳಲ್ಲೂ ಬಹಳಷ್ಟು ಸಹಾಯ ಮಾಡಿದ್ದಾರೆ. ಮತ್ತು ನನ್ನ ಮಗ ಅತೀತ್ ನ್ಯೂರೋ ರೇಡಿಯಾಲಜಿಸ್ಟ್ ಹಾಗೂ Ananya program director in Amazon, ಅವರು ಈ ನಮ್ಮ ನಂಬಿಕೆ ಅಂಶಗಳನ್ನು ಅವರ ವ್ಯಕ್ತಿತ್ವದಲ್ಲಿ ಬೆಳೆಸ್ಕೊಂಡು ಅದನ್ನು ತೋರಿಸೋದ್ರಿಂದ ನನಗೆ ಈ ಕೆಲಸ ಮಾಡಬೇಕು ಅನ್ನೋ ಒಂದು ಉತ್ಸಾಹವನ್ನು ಕೊಡ್ತಾ ಇದ್ದಾರೆ.
ಬೇರೆಯವರು ಬೇರೆಯಂತಹ ವಜ್ರಗಳ ರೀತಿಯಲ್ಲಿ ಬಹಳಷ್ಟು ಕೆಲಸಗಳನ್ನು ನಾನೇನೋ ಮಾಡಿಲ್ಲ. ನಾನು ಮಾಡಿರೋ ಒಂದು ಸಣ್ಣ ಕೆಲಸಕ್ಕೆ ನಮ್ಮ ಅರವಿಂದಣ್ಣವರು ನಾನು ನಿರೀಕ್ಷೆ ಮಾಡದಿರುವಂತಹ ಒಂದು ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಈ ಒಂದು ಗೌರವದಿಂದ ಇನ್ನೂ ನಾನು ಈ ಕೆಲಸವನ್ನು ಮಾಡಬೇಕು, ಇದರಲ್ಲಿ ತೊಡಗಿಸ್ಕೊಳ್ಬೇಕು ಅನ್ನೋ ಇಚ್ಛೆ ಇದೆ. ಮುಂದಿನ ವರ್ಷಗಳಲ್ಲಿ ಖಂಡಿತವಾಗಿ ಎಲ್ಲರ ಜೊತೆಯಲ್ಲೂ ಈ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ. ಶರಣು ಶರಣಾರ್ಥಿ.